So guys, welcome back with another videos. ಏನು ಟೈಟ್ ವಿಷಯಕ್ಕೆ ಬರ್ತೀನಿ. ಇನ್ನು 2 ದಿನ ಆದರೆ ಬಿಗ್ ಬಾಸ್ ಸೀಸನ್ 11 ಮುಗ್ದೋಗುತ್ತೆ. ಆ್ಯಂಡ್ ವಿನ್ನರ್ ಕೂಡ ಯಾರಂತ ಇಷ್ಟೊತ್ತಿಗೆ ಗೊತ್ತಾಗಬಿಡುತ್ತೆ ಅಂತ ಹೇಳ್ಬೋದು. ಹೇಗನ್ಸು guys Bigg Boss season 11? Comment section ತಿಳಿಸಿ ನೋಡೋಣ. ಜೊತೆಗೆ ತುಂಬ ಜನ ಕೇಳಿದಂಥ ಪ್ರಶ್ನೆ, ನಿಮ್ಮ ಪ್ರಕಾರ ಈ ಬಿಗ್ ಬಾಸ್ ಸೀಸನ್ 11ನ ಯಾರು ಗೆಲ್ಬೋದು ಅಂತ ಅನ್ಸುತ್ತೆ ಹೇಳಿ ಅಂತ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋ. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು 10 ದಿನದಿಂದ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ತುಂಬ ಪೋಲ್ಗಳನ್ನ ಹಾಕ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಯಾರಿಗೆ, ಯಾರು ಗೆಲ್ಬೋದು ಅಂತ ಅನ್ಸುತ್ತೆ ಅಂದ್ಬಿಟ್ಟು ಸುಮಾರು ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಇದನ್ನು ಸ್ವಲ್ಪ ಜಾಸ್ತಿ ನಂಬ್ತೀನಿ. ಕಾರಣ ಏನಪ್ಪ ಅಂದರೆ ನನ್ನ ಚಾನಲ್ ಕಂಪ್ಲೀಟಾಗಿ ಬಿಗ್ ಬಾಸ್ ರಿಲೇಟೆಡ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಕೂಡ ಬಿಗ್ ಬಾಸ್ ರಿಲೇಟೆಡ್ ಆಡಿಯನ್ಸ್ ಇರುವಂಥದ್ದು. ಆ್ಯಂಡ್ ಇಲ್ಲಿ ಮೇಯ್ನಾಗಿ ವೋಟಿಂಗೇ ಬರುತ್ತೆ ಅಂತ ಹೇಳಲ್ಲ, ಇಲ್ಲಿ ವೋಟ್ ಮಾಡೋರು ಅಲ್ಲೋಗಿ ವೋಟ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಓಕೆನಾ. ಆದರೆ ಇಲ್ಲಿ ಏನು ಒಂದು ವೋಟ್ ಮಾಡ್ತಿದ್ದಾರೆ, ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಒಂದು ಅಂದಾಜು ಸಿಗುತ್ತೆ ನಮಗೆ. ಅಂದರೆ ಯಾರಿಗೆ ಜಾಸ್ತಿ ಸಪೋರ್ಟ್ ಇದೆ ಅಂತ ಒಂದು ಕ್ಲಿಯರ್ ಐಡಿಯಾ ಸಿಗುತ್ತೆ. ಹಾಗಾಗಿ ನನ್ನ ಪೋಲ್ಗಳು ನನಗೆ ತುಂಬ ಒಂದು ಇಂಪಾರ್ಟೆಂಟ್ ಆಗುತ್ತೆ ಈ ವಿಡಿಯೋಗಳನ್ನ ಮಾಡೋದಕ್ಕೆ. ಅದೇ ಮೇನ್ ರೀಸನ್ ಆಗಿರುವಂಥದ್ದು. ಅದ್ರ ಬೇಸ್ ಮೇಲೆ ನಾನು ವಿಡಿಯೋ ಮಾಡ್ತಿರೋದು ಅಂತ, ಓಕೆನಾ. ಇವಾಗ ನೀವು ನೋಡ್ತಿರೋ ಸ್ಕ್ರೀನ್ ಮೇಲೆ 10 ದಿನದಿಂದ ಹಾಕಿರುವಂಥದ್ದು ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಹಾಕಿದ್ದೀನಿ. ಇಲ್ಲಿ 2.5 lakhs vote ಆಗಿದೆ ಆ್ಯಂಡ್ 7.6 ಲೈಕ್ಸ್ ಆಗಿರುವಂಥದ್ದು, 828 ಕಮೆಂಟ್ ಆಗಿದೆ. ಇದು ಯಾವ ರೀತಿಯಾದ ಏನಂತಾರೆ ಬೇರೆ ಥರ ಏನೋ ಯೂಸ್ ಮಾಡಿಕೊಂಡು ಏನೋ ಫೇಕ್ ಅಂತ ಇರಲ್ಲ, ಓಕೆನಾ. ಯೂಟ್ಯೂಬಲ್ಲಿ ನೀವೇನಾದ್ರು ಆ ಥರ ಮಾಡಬೇಕು ಅಂತ ಅಂದ್ಕೊಂಡು ನಿಮ್ಮ ಚಾನಲ್ ಹೊಟ್ಟೋಗುತ್ತೆ, ಅದು ಕ್ಲಿಯರಾಗಿ ಗೊತ್ತಿರುತ್ತೆ ತುಂಬ ಜನಕ್ಕೆ. ಸೊ ಇದೆಲ್ಲ ನಿಜವಾದದ್ದೇ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಹನುಮಂತಣ್ಣಂಗೆ 50%, ಭವ್ಯ ಅವ್ರಿಗೆ 9%, ತ್ರಿವಿಕ್ರಮ್ ಅವ್ರಿಗೆ 15%, ಮೋಕ್ಷಿತ್ ಅವ್ರಿಗೆ 25%. ಸೊ ಇದು ಮೊದಲು ಬೇರೆ ಥರನೇ ಇತ್ತು. ಆ್ಯಕ್ಚುಲಿ ತ್ರಿವಿಕ್ರಮ್ ಅವ್ರಿಗೆ ಜಾಸ್ತಿ ಇತ್ತು, ಮೋಕ್ಷಿತ್ ಅವ್ರಿಗೆ ಸ್ವಲ್ಪ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಯಾವಾಗ ತ್ರಿವಿಕ್ರಮ್ ಅವರು ಸ್ವಲ್ಪ ಭವ್ಯ ವಿಷಯದಲ್ಲಿ ಒಂದು ಸ್ವಲ್ಪ ಮಾತಾಡ್ತಾರೆ, ಆ ವಾರದಲ್ಲಿ ಏನೇನು ಆಯಿತು ನೋಡಿದ್ದೀರಾ. ಅದಾದ ಮೇಲೆ ತುಂಬ ವಿಷಯಗಳು ಚೇಂಜ್ ಆಗಿದೆ. ಆ್ಯಂಡ್ ನನ್ನ ಪೋಲ್ಗಳು ಚೆಕ್ ಮಾಡಿದ್ರೆ ಆ ಟೈಮ್ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲಿ ಒಂದು ಸಪೋರ್ಟ್ ಎಲ್ಲಿ ಕಡಿಮೆ ಆಗಿದೆ, ಎಲ್ಲಿ ಜಾಸ್ತಿ ಆಗಿದೆ ಅನ್ನೋ ಒಂದು ಕ್ಲಿಯರ್ ಐಡಿಯಾ ಸಿಗುತ್ತೆ. ಅಬ್ಸರ್ವ್ ಮಾಡಿ ಬೇಕಾದ್ರೆ, ಓಕೆನಾ. ಇದಾದಮೇಲೆ 9ನೇ ದಿನದ ಹಿಂದೆ ಹಾಕಿರುವಂಥದ್ದು ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಮಂಜಣ್ಣ, ಗೌತಮಿ, ಧನುವಣ್ಣ, ರಜತ್ ಇಷ್ಟು ಜನಕ್ಕೆ ಹಾಕಿದ್ದೀನಿ. ನೀವು ಅಬ್ಸರ್ವ್ ಮಾಡಿ, ರಜತ್ ಅವ್ರಿಗೆ 24% ಇದೆ. 1 ಲಕ್ಷ ವೋಟ್ ಇರುವಂಥದ್ದು ಇದರಲ್ಲಿ. ಅದರಲ್ಲಿ 24% ರಜತ್ ಇರುವಂಥದ್ದು, ಓಕೆನಾ. 52% ಧನುವಣ್ಣಂಗಿದೆ. ಬಟ್ ಧನುವಣ್ಣ ಆಚೆ ಹೋದರು. ಆ್ಯಂಡ್ ಧನುವಣ್ಣ ವಿಷಯದಲ್ಲಿ ಕೂಡ ತುಂಬ ಕತೆಗಳಿದೆ. ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರ ಫ್ಯಾಮಿಲಿಯಿಂದ ಯಾರು ಬರಲಿಲ್ಲ ಅನ್ನೋ ಒಂದು ಕತೆ ಕೂಡ ನಡೀತಿದೆ, ಓಕೆನಾ. ಜೊತೆಗೆ ಹನುಮಂತಣ್ಣಂಗೆ ಆ ಅಧಿಕಾರ ಕೊಟ್ಟಿದ್ದಂಥದ್ದು ಧನುವಣ್ಣನ ಸೇವ್ ಮಾಡೋಕ್ಕೋಸ್ಕರನೂ ಕೂಡ ಬರ್ತಾ ಇದೆ. ತುಂಬ ಕತೆಗಳಿದೆ, ಯಾವ ಸತ್ಯ ಯಾವ ಸುಳ್ಳು ಅಂತ ಗೊತ್ತಿಲ್ಲ, ಈಗ ಆಲ್ರೆಡಿ ಮುಗ್ದೋಗಿದೆ. ಬಟ್ ಇವತ್ತಿಗೂ ಕೂಡ ಧನುವಣ್ಣ ವಿಷಯದಲ್ಲಿ ಏನಾಯಿತು, ನಿಜವಾಗ್ಲೂ ಅನ್ಫೇರ್ ಅನ್ನೋದು ನಮ್ಮೆಲ್ಲರೂ ಕೂಡ ಅರ್ಥ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಬಿಗ್ ಬಾಸ್ ಅವ್ರ ಆಟ ಅದು ಏನು ಕತೆ ಅಂತ ನಮ್ಗೆ ಗೊತ್ತಿಲ್ಲ, ಒಟ್ನಲ್ಲಿ ಆಯಿತು. ಆ್ಯಂಡ್ ಗೌತಮ್ ಅವ್ರಿಗೆ 9%, ಮಂಜಣ್ಣಂಗೆ 15% ಇದೆ. ಯಾವಾಗ 9 ದಿನದ ಹಿಂದೆ ಕತೆ ಇದೆ, ಓಕೆನಾ. ಇದಾದಮೇಲೆ ನೀವು ಅಬ್ಸರ್ವ್ ಮಾಡಿ, ಇದು 3 ದಿನದಿಂದ ಹಾಕಿರುವಂಥದ್ದು. ಆ್ಯಂಡ್ ತುಂಬ ಜನಕ್ಕೆ ಅರ್ಥ ಆಗಲ್ಲ ಯಾಕೆ ಬರೀ 3 ಜನ ಹಾಕಿದ್ದೀನಿ, ಕೆಲವೊಂದು ಸಲ 4 ಜನ ಮಾತ್ರ ಇರುತ್ತೆ. ಅಂದರೆ ಬರೀ 4 ಜನ ಮಾತ್ರ ನಾವು ಹಾಕೋಕ್ಕೆ ಸಾಧ್ಯ ಆಗುವಂಥದ್ದು, 5 6 ಹಿಂಗೆಲ್ಲ ಪೋಸ್ಟ್ಗಳು ಹಾಕೋಕ್ಕಾಗಲ್ಲ. ಸೊ ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಮಗೆ ಬೇರೆಯವ್ರ ಹೆಸರನ್ನ ಆಡ್ ಮಾಡಬಾರ್ದು ಅನ್ನೋ ಉದ್ದೇಶ ಈ ದೇವರೇ ಇರೋದಿಲ್ಲ. ಬಟ್ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಅಲ್ಲಿ ತಗೊಳ್ಳೋದೇ 4 ಜನ ಇರೋದ್ರಿಂದ ನಾವು ಏನು ತಾನೇ ಮಾಡೋಕ್ಕಾಗುತ್ತೆ. ಹಾಗಾಗಿ 3 3 ಜನ ಡಿವೈಡ್ ಮಾಡಾಕಿದ್ದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಕನ್ನಡ ವಿನ್ನರ್ ಯಾರಾಗಬೇಕು ಅಂತ ಮಾಡಿರೋದ್ರಲ್ಲಿ 66,000 ಓಟ್ ಆಗಿದೆ. ಹನುಮಂತಣ್ಣಂಗೆ 61% ಇದೆ, ಮೋಕ್ಷಿತ್ ಅವ್ರಿಗೆ 31% ಇದೆ, ರಜತ್ ಅವ್ರಿಗೆ 9% ಆಗಿದೆ. ಅಲ್ಲಿ ಎಷ್ಟಿತ್ತು ಇಲ್ಲಿ ಎಷ್ಟಾಗಿದೆ ನೋಡಿ ಡಿಫ್ರೆನ್ಸ್. ಯಾಕೆ ಅಂದರೆ ಈ ವಾರ ಸ್ಟಾರ್ಟಿಂಗಲ್ಲಿ ಭವ್ಯ ಮತ್ತು ರಜತ್ ಅವರ ಬಿಹೇವಿಯರ್ ಏನಿತ್ತು ಅದು ತುಂಬ ಇಂಪ್ಯಾಕ್ಟ್ ಬಿದ್ದಿದೆ. ಜೊತೆಗೆ ತ್ರಿವಿಕ್ರಮ್ ಅವ್ರದ್ದು ಅವತ್ತು ಭವ್ಯ ವಿಷಯದಲ್ಲಿ ಏನು ರಿಯಾಕ್ಟ್ ಮಾಡ್ತಾಯಿದ್ರು ಆ ವಾರ ಫ್ರಸ್ಟ್ರೇಷನಿಂದ ಅದು ಇಂಪ್ಯಾಕ್ಟ್ ಆಗಿದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ, ಓಕೆನಾ? ಆ್ಯಂಡ್ ಇಲ್ಲಿ ಇನ್ನೊಂದು ನೋಡ್ಬೋದು. ಸೊ ಬಿಗ್ ಬಾಸ್ ವಿನ್ನರ್ ಯಾರು ಆಗಬೇಕು ಅಂದ್ಬಿಟ್ಟು ಮಂಜಣ್ಣ, ಭವ್ಯಗೌಡ, ತ್ರಿವಿಕ್ರಮ್ ಹಾಕಿದ್ದೀನಿ. ಸೊ ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ 50%, ಭವ್ಯಗೌಡರಿಗೆ 15%, ಮಂಜಣ್ಣಂಗೆ 34% ಆಗಿದೆ. ನೋಡಿ, ಮಂಜಣ್ಣ 34%. ಮೊದಲು ಸ್ಟಾರ್ಟಿಂಗ್ ಎಷ್ಟಿತ್ತು, ಇವಾಗ ಎಷ್ಟಾಗಿದೆ ಅಂದರೆ ಮಂಜಣ್ಣಂಗೆ ಇವಾಗ ಸಪೋರ್ಟ್ ಜಾಸ್ತಿ ಸಿಗ್ತಾ ಇದೆ. ಅದು ನೀವು ಕ್ಲಿಯರಾಗಿ ಸೋಷಿಯಲ್ ಮೀಡಿಯಾ ಕೂಡ ನೋಡ್ತೀರಾ, ಅದೇ ರೀತಿ ಹೋಟೆಲ್ ಕೂಡ ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ನಿಮ್ಗೆ ಅರ್ಥ ಆಗ್ಬೋದು ಯಾವಾಗ ಹೆಂಗೆ ಹಿಂಗೆ ಚೇಂಜ್ ಆಗಿದೆ ಅಂತ, ಓಕೆನಾ? ಇಲ್ಲಿ 37,000 ಅಷ್ಟೇ ಓಟ್ ಆಗಿರುವಂಥದ್ದು. ಇದಾದಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, 2 ದಿನದ ಹಿಂದೆ ಹಾಕಿರುವಂಥದ್ದು. ಇಲ್ಲಿ ಮಂಜಣ್ಣ, ಹನುಮಂತಣ್ಣ, ಮೋಕ್ಷಿತ, ತ್ರಿವಿಕ್ರಮ್ ಇವ್ರು 4 ಜನದ ಹಾಕಿದೆ. ಕಾರಣ ಮಂಜಣ್ಣವ್ರಿಗೆ ಜಾಸ್ತಿ ಸಪೋರ್ಟ್ ಸಿಕ್ತಿತ್ತು ರಜತ್ಗಿಂತ ಮತ್ತು ಭವ್ಯರಿಗಿಂತ. ಸೊ ಅದು ಇಲ್ಲಿ ಒಂದು ಎಕ್ಸಾಂಪಲ್ ಆಗಿರಲಿ ಅಂದ್ಬಿಟ್ಟು ನಾನು ಅವ್ರನ್ನೇ ಆ್ಯಡ್ ಮಾಡಿದೆ. ಆ್ಯಂಡ್ ಮಂಜಣ್ಣ ಕೂಡ ಡಿಸರ್ವ್ ಇದ್ದಾರೆ ಅಂತ ಅನಿಸ್ತು ನನಗೆ, ಓಕೆನಾ? ಸೊ ಇಲ್ಲಿ 2 ಲಕ್ಷ ಓಟ್ ಆಗಿದೆ ಗೈಸ್. ಎಷ್ಟಡಿ? 2 ಲಕ್ಷ. ಇದರಲ್ಲಿ ಹನುಮಂತಣ್ಣಂಗೆ 54% ಓಟ್ ಬಂದಿರುವಂಥದ್ದು, ಮೋಕ್ಷಿತ್ ಅವ್ರಿಗೆ 20%, ತ್ರಿವಿಕ್ರಮ್ ಅವ್ರಿಗೆ 18%, 2% ಕಡಿಮೆ ಆಗಿದೆ. ಜೊತೆಗೆ ಮಂಜಣ್ಣವ್ರಿಗೆ 9%. ಇದೇನು ಕಡಿಮೆ ಅಂತ ಅನ್ಕೋಬೇಡಿ. ಇಲ್ಲಿ ನೀವು 2 ಲಕ್ಷ ಓಟ್ನ ಡಿವೈಡ್ ಮಾಡ್ಕೊಳ್ಳಿ ಪರ್ಸೆಂಟೇಜ್ ವೈಸ್ಗೆ, ನಿಮಗೆ ಸಿಗುತ್ತೆ ಎಷ್ಟು ಜನ ವೋಟ್ ಮಾಡ್ತಿದ್ದಾರೆ ಅಂತ. ಯಾರೂ ಕೂಡ ಕಡಿಮೆ ಬಂದಿರೋನ ಚೀಪ್ ಅಂತ ನೋಡಬೇಡಿ, ಅದೊಂದು ಹೇಳ್ತೀನಿ. ಯಾಕಂದರೆ ಅಷ್ಟು ಸಾವಿರ ಜನ ನಿಮ್ಗೆ ಅಲ್ಲಿ ವೋಟ್ ಮಾಡ್ತಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಅಷ್ಟು ಸಾವಿರ ಜನ ಇಂಟು 99 ಮಾಡ್ಕೊಳ್ಳಿ. ಅದೇ ಒಬ್ಬ ವ್ಯಕ್ತಿ ಒಂದು ಮನೇಲಿ 3-4 ಸಿಮ್ ಮಾಡಿಕೊಂಡಿದ್ರೆ ಅದು ಎಷ್ಟಾಗುತ್ತೆ ಅಂತ ನೀವೇ ಅಬ್ಸರ್ವ್ ಮಾಡಿ. ಒಬ್ಬ ವ್ಯಕ್ತಿ ಒಂದು 4 ಸಿಮ್ ಮಾಡಿಕೊಂಡು ಒಬ್ಬನೇ 500 ವೋಟ್ ಮಾಡ್ದ ಅಂದರೆ ಜಸ್ಟ್ ಇಮ್ಯಾಜಿನ್ ಗೈಸ್ ಎಷ್ಟು ವೋಟ್ ಆಗ್ತಿರುತ್ತೆ ಅಂತ ಅದು, ಓಕೆನಾ? ಸೊ ಅಷ್ಟು ಸಾವಿರ ಜನ ವೋಟ್ ಲೆಕ್ಕ ಬರ್ತಾ ಇರುತ್ತೆ. ಹಾಗಾಗಿ ಸಪೋರ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಅಂತ ಹೇಳ್ಬೋದು. ಇಲ್ಲೂ ಕೂಡ ನೀವು ಕ್ಲಿಯರಾಗಿ ನೋಡ್ಬೋದು, ಈ ಥರ ಆಗಿದೆ, ಓಕೆನಾ? ಇದು ಒಂದು ದಿನದ ಹಿಂದೆ ಇದು ಬಿಗ್ ಬಾಸ್ ಕನ್ನಡ ವಿನ್ನರ್ ಯಾರಾಗಬೇಕು ಅಂದ್ಬಿಟ್ಟು ಒಂದು ಪೋಸ್ಟ್ ಹಾಕಿದೆ. ಇದರಲ್ಲಿ 1.4 ಲ್ಯಾಕ್ ವೋಟ್ಸ್ ಆಗಿದೆ. ಹನುಮಂತಣ್ಣ ಇದರಲ್ಲಿ ಭವ್ಯವ್ರನ್ನ ಆ್ಯಡ್ ಮಾಡಿದ್ದೀನಿ, ಯಾಕಂದರೆ 3 ಜನ ಏನಿದ್ದಾರೆ ಅವ್ರ 3 ಜನಕ್ಕೂ ಕೂಡ ವೋಟ್ ಜಾಸ್ತಿ ಇದೆ, ಓಕೆನಾ? ಬಟ್ ಮಂಜಣ್ಣಗೆ 9% ಇತ್ತು. ಹಾಗಾಗಿ ಭವ್ಯರ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಮಂಜಣ್ಣ ತೆಗೆದಿದ್ದ. ಸೊ ಭವ್ಯವ್ರಿಗೆ ಬರೀ 7%, ಅಂದರೆ ಮಂಜಣ್ಣಕ್ಕಿಂತ ಕಡಿಮೆ. ಆದರೆ ಮೊದಲೆಲ್ಲ ಮಂಜಣ್ಣ ಕಡಿಮೆ ಇತ್ತು, ಭವ್ಯರು ಕೂಡ ಜಾಸ್ತಿ ಇತ್ತು. ಯಾವಾಗ ಸೋಮವಾರದ ಎಪಿಸೋಡೆಲ್ಲ ಆಯಿತು, ಅಲ್ಲಿಂದ ರಜತ್ಗೆ ಮತ್ತು ಭವ್ಯರಿಗೆ ಡೌನ್ ಆಯಿತು, ಮಂಜಣ್ಣಗೆ ಜಾಸ್ತಿ ಇತ್ತು. ಆ್ಯಂಡ್ ರೈಟ್ ಟೈಮಲ್ಲಿ ಮಂಜಣ್ಣ ಪೀಕ್ ಆದರು ಅಂತ ಹೇಳ್ಬೋದು. ಸಪೋರ್ಟ್ ಕೂಡ ಚೆನ್ನಾಗಿ ಸಿಕ್ತು. ಇನ್ಫ್ಯಾಕ್ಟ್ ಒಂದು ಜರ್ನಿನ ತುಂಬ ಸಖತ್ತಾಗಿ ಎಂಡ್ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಕ್ಕೆ 23, ತ್ರಿವಿಕ್ರಮ್ಗೆ 21, 2-2% 2-2% ಕಡಿಮೆ ಆಗ್ತಿದೆ. ಅಷ್ಟರಲ್ಲಿ ಡಿಫ್ರೆನ್ಸ್ ಬಂದದ್ದು, ಓಕೆನಾ? ಹನುಮಂತಣ್ಣಂಗೆ 49. ಇದು ಒಂದು ಕತೆ. ಆದರೆ ಇನ್ನೊಂದು ಬಿಗ್ ಬಾಸ್ ಕನ್ನಡ ವಿನ್ನರ್ ಯಾರು ಆಗಬೇಕು ಅಂದ್ಬಿಟ್ಟು ಇನ್ನೊಂದು ಪೋಸ್ಟ್ ಹಾಕಿದ್ದೀನಿ. ಇಲ್ಲಿ ರಜತ್ ಅವರು ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ಅವ್ರು 3 ಜನ ಜಾಸ್ತಿ ಇತ್ತು, ಭವ್ಯರು ಕಡಿಮೆ ಇತ್ತು ಅಂದ್ಬಿಟ್ಟು. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ರಜತ್ ಅವ್ರಿಗೆ ಬರೀ 3%. ಎಷ್ಟು ಲಕ್ಷದ ಓಟಲ್ಲಿ? 93, 94,000 ಓಟಲ್ಲಿ ಬರೀ 3% ಅಂದರೆ ಎಷ್ಟು ಡೌನ್ ಆಗಿದೆ ಅಂತ ನೀವು ಇಲ್ಲೇ ಅರ್ಥ ಮಾಡ್ಕೋಬೋದು. ಸೊ ಇಲ್ಲಿ ಬಿಗ್ ಬಾಸ್ ಮೇಲೆ ಅಲ್ಲಿರುವಂಥ ಸ್ಪರ್ಧಿಗಳು ಯಾವ ಥರ ಇರ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಏನು ಗೊತ್ತಾ, ನನಗೆ ಯಾರೊಬ್ಬರು ಫೇವ್ರೇಟ್ ಇದ್ದಾರೆ ಅಂದರೆ ಅವ್ರು ನಾನು ಏನೇ ಮಾಡ್ಕೊಳ್ಳಿ ಅವರು ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತಲೇ ಇರ್ತಾರೆ. ಆದರೆ ಇಲ್ಲಿ ನ್ಯೂಟ್ರಲ್ ಆಡಿಯನ್ಸ್ ಏನಿರ್ತಾರೆ ಅವ್ರು ಬದಲಾಗ್ತಿರ್ತಾರೆ. ಇಲ್ಲಿ ಯಾರೊಬ್ಬರು ಒಂಟಿ ಆಗ್ತಿದ್ದಾರೆ ಅಂದರೆ ಅವ್ರಿಗೆ ಸಪೋರ್ಟ್ ಹೋಗುತ್ತೆ, ಯಾರೋ ಒಬ್ಬರು ಟಾರ್ಗೆಟ್ ಮಾಡ್ತಾರೆ ಅಂದರೆ ಅವ್ರಿಗೆ ಏಟ್ ಹೋಗುತ್ತೆ. ಇದೆಲ್ಲ ತುಂಬ ಸೀಸನಿಂದ ನೋಡ್ಕೊಂಡು ಬಂದಿರೋದು. ಸೊ ಅರ್ಥ ಮಾಡ್ಕೊಳ್ಳಿ ಇದನ್ನು, ಓಕೆನಾ? ಹನುಮಂತಣ್ಗೆ 52%, ಮೋಕ್ಷಿತ್ ಅವ್ರಿಗೆ 24%, ತ್ರಿವಿಕ್ರಮ್ ಅವ್ರಿಗೆ 21% ಆಗಿದೆ.
ಸೊ ಇದಿಷ್ಟು ವೋಟ್ ಆಗಿರುವಂಥದ್ದು. ಆ್ಯಂಡ್ ಇದೆಲ್ಲ ವೋಟಲ್ಲೂ ಕೂಡ ಹನುಮಂತಣ್ಣ ಆಲ್ಮೋಸ್ಟ್ 50% ಮೇಲೆ ಇದರ ಹೊರತು ಕಡಿಮೆ ಅಂತೂ ಬಂತಿಲ್ಲ. ಫಾರ್ the first time ನಾನು ಈ ಥರ ಸಪೋರ್ಟ್ ನೋಡ್ತಿರೋಂಥದ್ದು. ನಾನು ಓಟು ಇಲ್ಲಿರೋ ಓಟ್ ಅಲ್ಲಿ ಓಟ್ ಮಾಡಿರ್ತಾರೆ ಆ ಥರ ಎಲ್ಲ ಹೇಳೋಕೆ ಹೋಗಲ್ಲ. ಆದರೆ ಸಪೋರ್ಟ್ ಅಂತ ಬಂದರೆ ಹನುಮಂತಣ್ಣಂಗೆ ನ್ಯೂಟ್ರಲ್ ಆಡಿಯನ್ಸ್ ಅವರ ಸಪೋರ್ಟ್ ನೆಕ್ಸ್ಟ್ ಲೆವೆಲ್ ಇದೆ. ಇಷ್ಟು ಸೀಸನಲ್ಲೂ ಕೂಡ ಈ ಥರ ಸಪೋರ್ಟ್ ನಾನಂತೂ ನೋಡಿಲ್ಲ ಗುರು. ಯಾಕಂದರೆ ಪ್ರೀವಿಯಸ್ ಸೀಸನ್ ಕೂಡ ಕಾರ್ತಿಕ್ ಮಹೇಶ್ ಅವ್ರು ಏನಿದ್ರು ಅವ್ರಿಗೂ ಕೂಡ ಲಾಸ್ಟ್ ನನ್ನ ಪೋಲ್ಗಳನ್ನ ಚೆಕ್ ಮಾಡೋಕೆ ಗೊತ್ತಿರುತ್ತೆ. ಇವತ್ತು ಕೂಡ ಟ್ವಿಟರ್ ಸಿಗುತ್ತೆ, ನೀವು ನೋಡಿ, ಅವ್ರಿಗೇನೆ ಹೈಯೆಸ್ಟ್ ಬಂತು. ಲಾಸ್ಟಲ್ಲಿ ಅವರೇ ವಿನ್ನರ್ ಕೂಡ ಆದರು. ಇದು ವಿನ್ನರ್ ಆಗ್ತಾರೆ ಇಲ್ವೋ ಗೊತ್ತಿಲ್ಲ ನನಗೆ, ಬಟ್ ಆದರೆ ಜನ ಸಪೋರ್ಟ್ ಮಾಡ್ತಿರುವಂಥದ್ದು ಖಂಡಿತವಾಗ್ಲೂ ಸತ್ಯ. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತಣ್ಣಂಗೆ ಏನು ವೋಟಿಂಗ್ ಇದೆ, ಇನ್ನು ಮಿಕ್ಕಿದ 3 ಜನಕ್ಕೆ ಏನು ವೋಟ್ ಬರ್ತಾಯಿದೆ, ಸಪೋರ್ಟ್ ಅನ್ನೋದು ಬರ್ತಾಯಿದೆ, ಅದು 3 ಜನ ಸೇರಿದರೆ ಒಬ್ರಿಗೆ, ಇವಾಗ ನಮ್ಮ ಹನುಮಂತಣ್ಣ ಸಪ್ರೇಟ್ ನಿಲ್ಲಿಸಬೇಕು, 3 ಜನ ಸಪ್ರೇಟ್ ನಿಲ್ಲಿಸಬೇಕು, ಆ ಲೆವೆಲ್ಗೆ ಸಪೋರ್ಟ್ ಸಿಗ್ತದೆ ಹನುಮಂತಣ್ಣಗೆ ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಈ ಥರ ನೋಡಿದಾಗ ವೋಟ್ ಮಾಡಿರ್ತಾರೆ, ಮಾಡ್ದೇ ಇರ್ಬೋದು, ಅದು ನನಗೆ ಗೊತ್ತಿಲ್ಲ. ಆದರೆ ಜನ ಸಪೋರ್ಟ್ ಇರುವಂಥದ್ದು ಹನುಮಂತಣ್ಣಂಗೆ. ಆ್ಯಂಡ್ ನನ್ನ ಪ್ರಕಾರ ಬಿಗ್ ಬಾಸ್ ಸೀಸನ್ 11ನ ಗೆಲ್ಲುವಂಥದ್ದು ಹನುಮಂತಣ್ಣ. ಇದೊಂದು ಪ್ರೆಡಿಕ್ಷನ್ ಅಷ್ಟೇ, ಏನು ಬೇಕಾದ್ರೂ ಆಗ್ಬೋದು. ಯಾಕಂದರೆ ಧನು ಅಣ್ಣಗೂ ಕೂಡ ವೋಟ್ ಜಾಸ್ತಿ ಬಂದಿತ್ತು, ಆದರೂ ಕೂಡ ಅವ್ರು ಆಚೆಗೆ ಹೋದರು, ನೀವೇ ನೋಡಿದ್ದೀರಾ. ಸೊ ಈ ರೀತಿ ಕೂಡ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ನಾನು ಯಾವಾಗಲೂ ಹೇಳ್ತೀನಿ, ಏನೇ ವೋಟ್ ಮಾಡಿದ್ರು ಕೂಡ, ಏನೇ ಕಾಂಟ್ರಿಬ್ಯೂಷನ್ ಇದ್ದರೂ ಕೂಡ, ಏನೇ ಬಿಗ್ ಬಾಸ್ ಮೇಲೆ ಮಾಡಿದ್ರು ಕೂಡ ಸ್ಟಿಲ್ ಇಂಪಾರ್ಟೆಂಟ್ ಆಗುವಂಥದ್ದು ಲಾಸ್ಟಲ್ಲಿ ನಮ್ಮ ಬಿಗ್ ಬಾಸ್ ಅವ್ರು ಏನು ಡಿಸಿಷನ್ ತಗೋತಾರೆ ಅದು ಕೂಡ ತುಂಬ ಮೇನ್ ಪಾತ್ರ ವಹಿಸುತ್ತೆ ಅಂತ ಹೇಳ್ತಾ ಇದ್ದೆ. ಅದು ತಕ್ಕಂತೆ ಕೂಡ ಇಲ್ಲೂ ಆಗುತ್ತೆ. ಬಟ್ ಇಲ್ಲಿ ನನ್ನ ಪ್ರಕಾರ ಒಂದು ನನ್ನ ಪ್ರೆಡಿಕ್ಷನ್ ಹನುಮಂತಣ್ಣ ವಿನ್ನರ್ ಅನ್ನೋದು ಗೊತ್ತಾಗ್ತಿದೆ. ಸೊ ಇವಾಗ ನಿಮ್ಮ ಪ್ರೆಡಿಕ್ಷನ್ ಏನಿದೆ, ನಿಮ್ಮ ಅನಿಸಿಕೆ ಏನಿದೆ ಅದನ್ನು ನೀವು ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಹನುಮಂತಣ್ಣ ಫಸ್ಟ್ ಬರ್ತಾರೆ, ಅದಾದಮೇಲೆ ಮೋಕ್ಷಿ, ಅದಾದಮೇಲೆ ಇವರು ಯಾರು ತ್ರಿವಿಕ್ರಮ್, ಅದಾದಮೇಲೆ ಬರುವಂಥದ್ದು ಮಂಜಣ್ಣ, ಆಮೇಲೆ ಭವ್ಯ, ಆಮೇಲೆ ರಜತ್, ಹಿಂಗಿದೆ. ಸೊ ಟಾಪ್ 6 ಓಕೆನಾ. ಸೊ ಮೊದಲು ರಜತ್ ಹೋಗ್ತಾರೆ, ಅದಾದಮೇಲೆ ಭವ್ಯ, ಅದಾದಮೇಲೆ ಮಂಜಣ್ಣ, ಆಮೇಲೆ ತ್ರಿವಿಕ್ರಮ್, ಆಮೇಲೆ ಮೋಕ್ಷಿ, ಆಮೇಲೆ ಹನುಮಂತಣ್ಣ ವಿನ್ನರ್ ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ಬಟ್ ಇಲ್ಲಿ ಕಥೆಲಿ ಬೇರೆ ಕಥೆಗಳು ಆಗುತ್ತೆ. ಯಾಕಂದರೆ ಬರೀ ವೋಟಿಂಗ್ ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಇಲ್ಲ, ನನ್ನ ಪ್ರಕಾರ ಇಲ್ಲಿ ಟಾಸ್ಕು, ಎಂಟರ್ಟೈನ್ಮೆಂಟು ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗೆ ಅಗೇನ್ ಮಂಜಣ್ಣ ಮತ್ತು ಯಾರು ತ್ರಿವಿಕ್ರಮ್ ಇವರೇನಿದ್ದಾರೆ, ಇವರು ಟಾಪ್ 2ಗೆ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಬಟ್ ಹನುಮಂತಣ್ಣ ಪಕ್ಕಾ ಫಿಕ್ಸ್ ಆಗ್ತಾರೆ. ಯಾಕಂದರೆ entertainment, task, involvement, character, personality ಎಲ್ಲ ಕೂಡ ಚೆನ್ನಾಗಿದೆ, ವೋಟಿಂಗ್ ಕೂಡ ಚೆನ್ನಾಗಿದೆ. ಹಾಗಾಗಿ ಹನುಮಂತಣ್ಣ ಫಿಕ್ಸ್ ಆಗ್ತಾರೆ. ಇನ್ನು ಎರಡನೇ ಸ್ಪಾಟ್ ಏನಿದೆ ಅಲ್ಲಿ ಮೋಕ್ಷಿ ಫೈಟ್ ಇದೆ, ಮಂಜಣ್ಣ ಫೈಟ್ ಇದೆ, ಮತ್ತು ತ್ರಿವಿಕ್ರಮ್ ಫೈಟ್ ಇದೆ. ನನ್ನ ಪ್ರಕಾರ ತ್ರಿವಿಕ್ರಮ್ ಅವ್ರು ಬರ್ತಾರೆ ಅಂತ ಅನ್ಸುತ್ತೆ, ಮೇ ಬಿ ಕಾಂಟ್ರಿಬ್ಯೂಷನ್ ಎಲ್ಲ ನೋಡಿ. ಜೊತೆಗೆ ಇಲ್ಲಿ ಇದಾದಮೇಲೆ ಮೂರನೇ ಸ್ಪಾಟಿಗೆ ಮಂಜಣ್ಣ ಮತ್ತು ಮೋಕ್ಷಿ ಅಂತ ಬೀಳುತ್ತೆ. ಸೊ ವೋಟಿಂಗ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಿಗೆ ತುಂಬ ಒಳ್ಳೆ ಸಪೋರ್ಟ್ ಇದೆ ಹೊರಗಡೆ. ಸೊ ಅದು ಬರೋದ್ರಿಂದ ಮಂಜಣ್ಣ ಫೋರ್ತಲ್ಲಿ ಉಳ್ಕೊಳ್ಳೋ ಚಾನ್ಸ್ ಇದೆ. ಹೇಳೋಕ್ಕಾಗಲ್ಲ, ಲಾಸ್ಟಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಮಂಜಣ್ಣ ಟಾಪ್ 2 ಕೂಡ ಎಂಟ್ರಿ ಕೊಡ್ಬೋದೇನೋ. ಬಟ್ ಇಲ್ಲಿ ಭವ್ಯ ಮತ್ತು ರಜತ್ ಅಂತ ಬಂದಾಗ ನನ್ನ ಪ್ರಕಾರ ತುಂಬ ಕಷ್ಟ ಇದೆ ಅನಿಸುತ್ತೆ. ಒಂದು ಅವ್ರಿಗೆ ಸ್ವಲ್ಪ ಈಗ ಈ ವಾರ ನೆಗೆಟಿವ್ ಕೂಡ ಆಯಿತು. ಅವರು ತಮಾಷೆ ಮಾಡಿರೋ ಕೆಲವೊಂದು ವಿಷಯಗಳು ಕೂಡ ತುಂಬ ನೆಗೆಟಿವ್ ಆಗಿದೆ, ಅದು ನೋಡೋರು ಕೂಡ ತಪ್ಪಾಗಿ ಕಾಣಿಸುತ್ತೆ. ಸೊ ಇದೆಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ನನ್ನ ಪ್ರಕಾರ ನನ್ನ ಪ್ರೆಡಿಕ್ಷನ್ ಇದು. ಸೊ ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಗೈಸ್, ನಾನು ಹೇಳೋದು ಇಷ್ಟೇ, ಇಲ್ಲಿ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಇಲ್ಲಿ ಗಂಟ ಬಂದಿದ್ದಾರೆ ಅಂದರೆ ಅದು ಅವ್ರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾರೋ ಒಬ್ಬರು ಮಾತ್ರ ಗೆಲ್ಲಕ್ಕೆ ಸಾಧ್ಯ.
ನನ್ನ ಪ್ರಕಾರ ಆಲ್ರೆಡಿ ಇವ್ರು 6 ಜನ ಕೂಡ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಅವ್ರಿಗೆ ಸಿಗ್ತಿರೋಂಥ ಸಪೋರ್ಟ್ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ಯಾರೂ ಮನಸ್ಸಿಂದ ಕೆಟ್ಟವರಲ್ಲ, ಸಮಯ ಸಂದರ್ಭ ಎಲ್ಲರನ್ನೂ ಆಟಾಡ್ಸಿದೆ. ಜೊತೆಗೆ ಇವ್ರಿಗೋಸ್ಕರನೇ ಒಂದು ಸಪ್ರೇಟ್ ವಿಡಿಯೋ ಒಬ್ಬೊಬ್ಬರ ಬಗ್ಗೆ ಡೀಟೇಲಾಗಿ ಮಾತಾಡ್ತೀನಿ, ಅದು ಸಿಗೋಣ. ಆ್ಯಂಡ್ ಎಲ್ಲರೂ ನಮ್ಮವರೇ, ಪ್ರೀತಿಸಿ ಸಪೋರ್ಟ್ ಮಾಡಿ ಅವ್ರಿಗೆ. ಆ್ಯಂಡ್ ಈ ಬಿಗ್ ಬಾಸ್ ಮೇಲೆ ಬಿಟ್ಬಿಡಿ, ಇನ್ನು ಹೊರಗಡೆ ಬಂದಮೇಲೆ ಏನು ಸಪೋರ್ಟ್ ಮಾಡ್ತೀರ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ನಿಮ್ಮ ಸಪೋರ್ಟ್ ತುಂಬ ಅವಶ್ಯಕತೆ ಇದೆ. ಸೊ ನಮ್ಮ ಸ್ಪರ್ಧಿಗಳು ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ. Thank you guys, love you guys, bye.